ಬ್ರಾಹ್ಮಣ ಹೋಟೆಲ್ ಶೈಲಿ ಪಲಾವ್ ಮಾಡದಿರಾ? ಈ ರುಚಿ ಮತ್ತೆಲ್ಲೂ ನಿಮಗೆ ಸಿಗಲ್ಲ. ಈ ಬ್ಯಾಚುಲರ್ಸ್ಗಳಿಗೆ ಈ ಪಲಾವ್ ಮಾಡೋದಂದರೆ ಬಹಳ ಇಷ್ಟ, ಹಾಗೆ ಬಹಳ ಸುಲಭವೂ ಕೂಡ. ಈ ಕೆಲವೊಂದು ಹೋಟೆಲ್ಗಳು ಈ ಪಲಾವ್ ಶೈಲಿಗೆ ಬಹಳ ಫೇಮಸ್. ಈ ಪಲಾವ್ ನಾವು ಮನೆಯಲ್ಲೇ ಮಾಡುವ ಪಲಾವ್ಗಿಂತ ಬಹಳ ರುಚಿಯಾಗಿರುತ್ತದೆ. ಸೊ ಬನ್ನಿ ಈ ಬ್ರಾಹ್ಮಣ ಹೋಟೆಲ್ ಶೈಲಿಯ ಪಲಾವ್ ಈಗ ನಾವು ಮಾಡೋದು ಹೇಗಂತ ನೋಡೋಣ. ಮೊದಲಿಗೆ ಇಲ್ಲಿ ಒಂದು ಪ್ಯಾನನ್ನು ಇಡಬೇಕಾಗುತ್ತೆ. ಆ ಪ್ಯಾನಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ನೆಕ್ಸ್ಟ್ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಹಾಗೆ ಒಂದು ನಾಲ್ಕು ಹಸಿಮೆಣಸಿನಕಾಯಿ, ಒಂದು ಸ್ವಲ್ಪ ಚಕ್ಕೆ, ನಾಲ್ಕು ಲವಂಗ, ಎರಡು ಏಲಕ್ಕಿ ಹಾಗೂ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಎರಡು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಸೋಂಪನ್ನು ಹಾಕ್ಕೊಂಡು ಎರಡು ನಿಮಿಷ ಇದನ್ನು ಫ್ರೈ ಮಾಡಿ. ನಂತರ ಎರಡು ನಿಮಿಷ ಆದಮೇಲೆ ನಂತರ ಇದಕ್ಕೆ ಎರಡು ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕಿಬಿಟ್ಟು ಒಂದು ನಿಮಿಷ ಇದನ್ನು ಫ್ರೈ ಮಾಡ್ಕೋಬೇಕು. ಸೊ ಒಂದು ನಿಮಿಷ ಆದ ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಹಾಕೋಬೇಕಾಗುತ್ತೆ. ಇದನ್ನು ಒಂದೆರಡು ನಿಮಿಷ ಇದನ್ನು ಫ್ರೈ ಮಾಡ್ಕೋಬೇಕು. ಈ ಫ್ರೈ ಮಾಡಿದ ನಂತರ ಸೊ ನೋಡಿ, ಆದಷ್ಟು ಗ್ಯಾಸ್ ಫ್ಲೇಮನ್ನು ಕಡಿಮೆಯಲ್ಲಿ ಇಟ್ಕೊಂಡು ಇದನ್ನು ಮಾಡ್ಕೋಬೇಕು. ಇವಾಗ ನೋಡಿ, ಇದು ರೆಡಿಯಾಗಿದೆ. ಇದನ್ನು ಇನ್ನು ತಣ್ಣಗಾದ ನಂತರ ಮಿಕ್ಸ್ ಜಾರಿಗೆ ಹಾಕ್ಕೊಂಡು ಇದನ್ನು ರುಬ್ಕೊಳ್ಬೇಕಾಗುತ್ತೆ, ಅಂದರೆ ಗ್ರೈಂಡ್ ಮಾಡ್ಕೋಬೇಕು. ಈಗ ಇದು ತಣ್ಣಗಾಗಲಿ, ನಂತರ ಇದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಳುವ. ಅಷ್ಟರಲ್ಲಿ ಒಂದು ಅಕ್ಕಿನ ನಾವು ನೆನೆಲಿಕ್ಕೆ ಹಾಕುವ. ಸೊ ಇಲ್ಲಿ ನಾನು ಸೋನಾ ಮಸೂರಿ ಅಕ್ಕಿನ ತಗೊಂಡಿದ್ದೇನೆ ಪಲಾವ್ ಮಾಡಲಿಕ್ಕೆ, ಇದರಲ್ಲಿ ಚೆನ್ನಾಗಾಗುತ್ತೆ. ಈಗ ಇದರಲ್ಲಿ ಒಂದು ಗ್ಲಾಸ್ ಫುಲ್ಲಾಗಿ ನಾನು ತಗೊಳ್ಳಿಲ್ಲ, ಒಂದು ಕಾಲು ಭಾಗದಷ್ಟು ಮಾತ್ರ ಇಲ್ಲಿ ಕಡಿಮೆ ಇದೆ ಅಕ್ಕಿ. ಹಾಗೆ ಈ ನಾವು ಎಷ್ಟು ಅಕ್ಕಿ ತಗೊಂಡಿದ್ವಿ ನೋಡಿ, ಅದೇ ಅಳತೆಯಲ್ಲಿ ನೀರನ್ನು ಹಾಕೋಬೇಕಾಗುತ್ತೆ. ಈಗ ಈ ಅಕ್ಕಿಯನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿದ ನಂತರ ಇದನ್ನು ನೆನೆಸಿಡಬೇಕು. ಸೊ ಇದನ್ನು ನೆನೆಸಿಡೋದು ತುಂಬ ಹೊತ್ತು ಬೇಕಂತಿಲ್ಲ. ಇಲ್ಲಿ ನಾವು ಪಲಾವ್ಗೆ ಮಸಾಲೆ ರೆಡಿ ಮಾಡುವಾಗ ಇಲ್ಲಿ ಅಕ್ಕಿ ಕೂಡ ನೆಂದಿರುತ್ತೆ. ಸೊ ಬನ್ನಿ ಇದನ್ನೀಗ ಚೆನ್ನಾಗಿ ವಾಶ್ ಮಾಡಿಕೊಳ್ಳುವ. ಈಗ ನೋಡಿ, ಅಕ್ಕಿನ ವಾಶ್ ಮಾಡಿಕೊಂಡಾಗಿದೆ. ಈಗ ಇದನ್ನು ಒಂದು ಮುಚ್ಚಳ ಮುಚ್ಚಿಬಿಟ್ಟು ಇದನ್ನು ನೆನೆಲಿಕ್ಕೆ ಬಿಡುವ. ಈಗ ಇಲ್ಲಿ ಮಸಾಲೆ ರುಬ್ಬಲಿಕ್ಕೆ ಒಂದು ಮಿಕ್ಸಿ ಜಾರನ್ನು ತಗೊಂಡು ಫ್ರೈ ಮಾಡಿಕೊಂಡಂತಹ ಇಂಗ್ರೀಡಿಯೆಂಟ್ಸ್ಗಳನ್ನು ಈಗ ಇದಕ್ಕೆ ಹಾಕೋಬೇಕಾಗುತ್ತೆ. ಈಗ ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ಇದನ್ನು ತಣ್ಣಗಾದ್ಮೇಲೆ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಈಗ ನೋಡಿ, ಇದೇ ಪ್ಯಾನಿಗೆ ಈಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ನೀರನ್ನು ಮಿಕ್ಸಿ ಜಾರಿಗೆ ಹಾಕೋಬೇಕಾಗುತ್ತೆ. ಇದರಿಂದ ನಾವು ಮಸಾಲೆಯನ್ನು ರುಬ್ಕೋಬೇಕು, ಅಂದರೆ ಗ್ರೈಂಡ್ ಮಾಡ್ಕೋಬೇಕು. ಈಗ ನೋಡಿ, ಇದನ್ನು ನೀರು ಹಾಕಿದ ನಂತರ ಇನ್ನು ಇದನ್ನು ಮಿಕ್ಸಿ ಜಾರಿ ಮುಚ್ಚಳನ್ನು ಮುಚ್ಚಿಬಿಟ್ಟು ನೈಸಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಈಗ ಮಸಾಲೆ ಕೂಡ ಇಲ್ಲಿ ರೆಡಿಯಾಗಿದೆ. ಸೊ ನೋಡಿ, ನೈಸಾಗಿ ಗ್ರೈಂಡ್ ಮಾಡ್ಕೊಂಡಾಗಿದೆ. ತುಂಬ ಚೆನ್ನಾಗಿದೆ ಈ ಮಸಾಲ. ಸೊ ಇದನ್ನು ನೀವು ಮೊಟ್ಟೆ ಕರಿ ಮಾಡುವಾಗ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು, ಹಾಗೆ ಕಡಲೆ ಕರಿ ಕೂಡ ಮಾಡುವಾಗ ಇದನ್ನು ಯೂಸ್ ಮಾಡ್ಕೋಬೋದು. ಗ್ರೀನ್ ಕರಿ ಎಲ್ಲ ಮಾಡ್ತೇವಲ್ಲ ನೋಡಿ, ಅದಕ್ಕೆ ಈ ಮಸಾಲೆಯನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಗ್ರೀನ್ ಕರಿ. ಈಗ ಇದನ್ನು ಒಂದು ಸೈಡಲ್ಲಿ ಇಡುವ. ಈಗ ಒಂದು ಗ್ಯಾಸನ್ನು ಆನ್ ಮಾಡಿಕೊಂಡು ಅದಕ್ಕೆ ಕುಕ್ಕರನ್ನು ಇಡಬೇಕಾಗುತ್ತೆ. ಈ ಕುಕ್ಕರನ್ನು ಇಟ್ಟು ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕೋಬೇಕು. ಎಣ್ಣೆ ಸ್ವಲ್ಪ ಕಾದ ನಂತರ ಈಗ ಇದಕ್ಕೆ ಜಾಪತ್ರೆ, ಪಲಾವ್ ಎಲೆ, ಚಕ್ಕೆ, ಲವಂಗವನ್ನು ಒಟ್ಟಿಗೆ ಹಾಕೋಬೇಕಾಗತ್ತೆ. ನೆಕ್ಸ್ಟ್ ಇದನ್ನು ಹಾಕಿದ ನಂತರ ಇನ್ನು ಇಲ್ಲಿ ಒಂದು ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಹಾಕೋಬೇಕಾಗತ್ತೆ. ಈರುಳ್ಳಿ ಸಣ್ಣದಾಗಿದ್ದರೆ ಎರಡನ್ನೂ ಕೂಡ ತಗೋಬೋದು, ಇನ್ನು ದೊಡ್ಡದಾಗಿರದೆ ಈರುಳ್ಳಿ ಒಂದನ್ನು ಕೂಡ ಹಾಕ್ಕೊಂಡು ಇವಾಗ ಇದನ್ನು ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಇಲ್ಲಿ ಒಂದು ಕ್ಯಾರೆಟನ್ನು ತಗೊಂಡಿದ್ದೇನೆ. ಕ್ಯಾರೆಟನ್ನು ಸಣ್ಣಗೆ ಕಟ್ ಮಾಡಿಕೊಂಡು ನಂತರ ಇದಕ್ಕೆ ಹಸಿ ಬಟಾಣಿಯನ್ನು ಹಾಕೋಬೇಕಾಗತ್ತೆ. ಇಲ್ಲಿ ನಾನು ನೋಡಿ ಮೊಳಕೆ ಬಂದಿರುವಂಥ ಬಟಾಣಿ ತಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಹಾಗೂ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ನಾಲ್ಕು ನಿಮಿಷದವರೆಗೆ ಇದನ್ನು ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ನಾಲ್ಕು ನಿಮಿಷ ಆದ ನಂತರ ಇಲ್ಲಿ ಒಂದು ಟೊಮೆಟೊವನ್ನು ಹಾಕೋಬೇಕಾಗತ್ತೆ. ಸಣ್ಣಗೆ ಕಟ್ ಮಾಡಿಕೊಂಡಿಟ್ಟಂಥ ಟೊಮೆಟೊ ಹಾಗೂ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿಬಿಟ್ಟು ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಸ್ಮೂತ್ ಆಗೋ ತನಕ ಇದನ್ನು ಫ್ರೈ ಮಾಡ್ಕೋಬೇಕು. ಈಗ ನೋಡಿ ಟೊಮೆಟೊ ಕೂಡ ಸ್ಮೂತ್ ಆಗಿದೆ. ಇನ್ನು ಇದಕ್ಕೆ ರುಬ್ಬಿದ ಮಸಾಲೆಯನ್ನು ಇವಾಗ ಇದಕ್ಕೆ ಹಾಕೋಬೇಕಾಗತ್ತೆ. ಎಲ್ಲ ಮಸಾಲೆಯನ್ನು ಹಾಕಿಬಿಟ್ಟು ಒಮ್ಮೆ ಇದನ್ನು ಫ್ರೈ ಮಾಡ್ಕೋಬೇಕು. ಇದನ್ನು ಒಂದು ನಾಲ್ಕು ನಿಮಿಷ ತನಕ ಇದನ್ನು ಫ್ರೈ ಮಾಡ್ಕೋಬೇಕು. ಸೊ ನೋಡಿ ಮಸಾಲೆಗೆ ಎಲ್ಲ ತರಕಾರಿ ಹಿಡಿಬೇಕು, ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು, ಅಂದರೆ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ನೋಡಿ ಈಗ ಇದು ರೆಡಿಯಾಗಿದೆ. ಇನ್ನು ಇದನ್ನು ಇದೇ ರೀತಿಯಾಗಿ ಕುದಿಲಿಕ್ಕೆ ಬಿಡಬೇಕು. ಒಂದು ಸ್ವಲ್ಪ ಹೊತ್ತು ಈ ಮಸಾಲೆ ಸ್ವಲ್ಪ ಕುದಿ ಬರಬೇಕು. ಈ ಕುದಿ ಬರುವಾಗ ಗ್ಯಾಸನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಇಡಬೇಕಾಗತ್ತೆ. ಒಂದು ಸ್ವಲ್ಪ ಹೊತ್ತು ಕುದಿ ಬಂದರೆ ಸಾಕು ಇದು. ಈಗ ನೋಡಿ ಸ್ವಲ್ಪ ಕುದಿ ಬಂದ ನಂತರ ಹೀಗೆ ಸ್ವಲ್ಪ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ ಮಸಾಲೆ ಮಿಕ್ಸ್ ಮಾಡಿದ ನಂತರ ಇನ್ನು ನೆನೆಸಿಟ್ಟ ಅಕ್ಕಿಯನ್ನು ಹಾಕೋಬೇಕು. ಸೊ ಇಲ್ಲಿ ಮಸಾಲೆ ರೆಡಿ ಆಗುವಾಗ ಇಲ್ಲಿ ಅಕ್ಕಿ ಕೂಡ ಚೆನ್ನಾಗಿ ನೆಂದಿದೆ. ಸೊ ಇವಾಗ ಈ ಅಕ್ಕಿಯನ್ನು ಹಾಕಿಬಿಟ್ಟು ಈಗ ಈ ಅಕ್ಕಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಎಲ್ಲ ಅಕ್ಕಿಗೆ ಹಿಡಿಬೇಕು, ಆ ಥರ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಸೊ ನೋಡಿ ಇವಾಗ ಮಸಾಲೆ ಅಕ್ಕಿಗೆ ಚೆನ್ನಾಗಿ ಹಿಡಿಬೇಕು, ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈಗ ಚೆನ್ನಾಗಿ ಮಸಾಲೆಯಲ್ಲಿ ಅಕ್ಕಿ ಮಿಕ್ಸ್ ಆಗಿದೆ. ಈಗ ನೀರನ್ನು ಹಾಕೋಬೇಕು. ನೀರನ್ನು ಹಾಕುವಾಗ ಗ್ರೈಂಡ್ ಮಾಡಿದ ಮಸಾಲೆ ಮಿಕ್ಸಿ ಜಾರಿಗೆ ನೀರನ್ನು ಹಾಕೋಬೇಕು. ಹಾಕಿಬಿಟ್ಟು ಅದೇ ನೀರನ್ನು ಇನ್ನು ಇದಕ್ಕೆ ಹಾಕೋಬೇಕು. ಇನ್ನು ನೀರನ್ನು ಹಾಕುವಾಗ ಯಾವ ಗ್ಲಾಸಲ್ಲಿ ನಾವು ಅಕ್ಕಿನ ಅಳತೆಗೆ ತಗೊಂಡಿದ್ದೀವಿ ನೋಡಿ, ಅದೇ ಗ್ಲಾಸಲ್ಲಿ ನೀರನ್ನು ಹಾಕೋಬೇಕು. ಇಲ್ಲಿ ಒಂದು ಗ್ಲಾಸ್ ಅಕ್ಕಿಯನ್ನು ತಗೊಂಡ್ರೆ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕೋಬೇಕು. ಇಲ್ಲಿ ನಾನು ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನು ತಗೊಂಡಿದ್ದೇನೆ. ಅಂದರೆ ಒಂದು ಗ್ಲಾಸ್ ಅಕ್ಕಿಗೆ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನು ತಗೋಬೇಕು. ಮೊದಲಿಗೆ ಒಂದು ಗ್ಲಾಸ್ ನಾನು ಮಸಾಲೆ ರುಬ್ಬಿದ ನೀರನ್ನೇ ತಗೊಂಡಿದ್ದೇನೆ. ಅಂದರೆ ಮಿಕ್ಸಿಯಲ್ಲಿ ಉಳಿದಿರುತ್ತದಲ್ವ, ಅದನ್ನೇ ನೀರನ್ನು ತಗೊಂಡಿದ್ದೇನೆ. ನೆಕ್ಸ್ಟ್ ಒಂದು ಅರ್ಧ ಗ್ಲಾಸ್ ಇನ್ನು ನಾರ್ಮಲ್ ವಾಟರನ್ನೇ ತಗೊಂಡು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಒಮ್ಮೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇನ್ನು ಇದಕ್ಕೆ ಅರ್ಧ ಭಾಗದಷ್ಟು ಈ ನಿಂಬೆ ಹಣ್ಣಿನ ರಸವನ್ನು ಹಾಕೋಬೇಕು. ಈ ನಿಂಬೆ ಹಣ್ಣಿನ ರಸವನ್ನು ಹಾಕಿದರೆ ಪಲಾವ್ ಬೇಯುವಾಗ ತುಂಬ ಚೆನ್ನಾಗಿರುತ್ತೆ ಹಾಗೂ ಬಿಡಿ ಬಿಡಿಯಾಗಿರುತ್ತೆ. ಸೊ ನೀವು ಒಮ್ಮೆ ಈ ಪಲಾವ್ನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಹಾಗೂ ಸೂಪರಾಗಿರುತ್ತೆ. ಈಗ ನೋಡಿ ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿ, ಬೇಕಿದ್ದರೆ ಹಾಕೋಬೋದು, ಇಲ್ಲದಿದ್ದರೆ ಇದನ್ನು ಸ್ಕಿಪ್ ಮಾಡ್ಕೋಬೋದು. ಇದನ್ನು ಹಾಕಿದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಪರಿಮಳ ಕೊಡುತ್ತೆ ಪಲಾವ್. ಸೊ ಈ ರೀತಿ ಹಾಕಿಬಿಟ್ಟು ಒಮ್ಮೆ ಚೆನ್ನಾಗಿ ಇನ್ನೊಮ್ಮೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದು ಚೆನ್ನಾಗಿ ಒಂದು ಕುದಿ ಬರಬೇಕು. ಒಂದು ಕುದಿ ಬಂದ ನಂತರ ಈ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಎರಡು ವಿಸಿಲ್ ಆಗುವ ತನಕ ಇದನ್ನು ಕೂಗಿಸಬೇಕು. ಇನ್ನು ಇದು ಪಾತ್ರೆಯಲ್ಲಿ ನೀವು ಮಾಡೋದಾದರೆ ಇದನ್ನು ಐದರಿಂದ ಆರು ನಿಮಿಷದವರೆಗೆ ಇದನ್ನು ಬೇಯಿಸಿದರೆ ಸಾಕು, ಚೆನ್ನಾಗಿ ಕರೆಕ್ಟಾಗಿ ಬೇಯುತ್ತೆ ಪಲಾವ್. ಸೊ ಇಲ್ಲಿ ನೀವು ನೋಡ್ಬೋದು, ಇವಾಗಿದು ಎರಡು ವಿಸಿಲ್ ಆಗಿದೆ. ಇನ್ನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಬಿಡುವ. ಇನ್ನಿದರ ವಿಸಿಲ್ ಕಂಪ್ಲೀಟಾಗಿ ಹೋಗಲಿ, ನಂತರ ಇದನ್ನು ಓಪನ್ ಮಾಡುವ. ಇಲ್ಲಿ ನೀವು ನೋಡ್ಬೋದು ಕಂಪ್ಲೀಟಾಗಿ ವಿಸಿಲ್ ಹೋಗಿದೆ. ಇವಾಗ ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡುವ. ವಾವ್, ನೋಡಿ ಕುಕ್ಕರ್ ಲಿಡ್ ಓಪನ್ ಮಾಡಿದ ನಂತರ ಒಂದು ಒಳ್ಳೆ ಆರೋಮ ಬರ್ತಾ ಇದೆ ಈ ಪಲಾವ್. ಇದು ಅಷ್ಟು ಚೆನ್ನಾಗಿದೆ ಹಾಗೂ ತುಂಬ ರುಚಿಯಾಗಿರುತ್ತದೆ ಈ ಪಲಾವ್. ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ಈಗ ಸ್ವಲ್ಪ ಇದನ್ನು ಈ ರೀತಿ ಮಿಕ್ಸ್ ಮಾಡುವ. ಸೊ ಲೈಟಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ, ಅಂದರೆ ಬಿಸಿ ಬಿಸಿ ಇರುವ ಕಾರಣ ಎಲ್ಲ ಹುಡಿ ಆಗ್ತದೆ, ಹಾಗಾಗಿ ಲೈಟಾಗಿ ಒಮ್ಮೆ ಸೌಟಿಂದ ಮಿಕ್ಸ್ ಮಾಡ್ಕೋಬೇಕು. ಓಕೆ, ರುಚಿ ರುಚಿಯ ಪಲಾವ್ ಇಲ್ಲಿ ರೆಡಿಯಾಗಿದೆ. ಇದಕ್ಕೆ ಮೊಸರು ಬಜ್ಜಿ ಮಾಡಿ ಸವಿದರೆ ಅದರ ರುಚಿಗೆ ಎಲ್ಲರೂ ಫಿದಾ ಆಗೋದು ಪಕ್ಕ. ನೋಡಿ, ಈ ಬ್ರಾಹ್ಮಣರ ಹೋಟೆಲಿಗೆ ಹೋದಾಗ ಅವರು ಮಾಡುವಂತಹ ಅದ್ಭುತವಾದ ಪಲಾವ್ ಸವಿದು ನೋಡಿ. ಕಡಿಮೆ ಮಸಾಲೆ ಬಳಸಿ ಅದ್ಭುತವಾದ ರುಚಿಯ ಪಲಾವ್ ನೋಡಿ ಇದಾಗಿದೆ. ಸೊ ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಹಾಗೂ ರುಚಿಕರವಾಗಿರುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಬ್ರಾಹ್ಮಣರ ಹೋಟೆಲ್ ಶೈಲಿಯಲ್ಲಿ ಪಲಾವ್. ಈ ರುಚಿ ನಿಮಗೆ ಮತ್ತೆಲ್ಲೂ ಸಿಗಲ್ಲ. ಒಂದ್ಸಲ ಇದನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಹಾಗೂ ಸೂಪರ್ ಆಗಿರುತ್ತೆ. ತುಂಬಾ ರುಚಿಯಾಗಿರುವಂತಹ ಪಲಾವ್ ಇದು. ನೀವು ಕೂಡ ಟ್ರೈ ಮಾಡಿ. ಹಾಗೆ ಇವತ್ತಿನ ಈ ಪಲಾವ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ರೆಸಿಪಿ ಜೊತೆ ಸಿಗೋಣ.
ಇನ್ನೊಂದು ಹೊಸ.
ಅಲ್ಲಿಯವರೆಗೂ thanks for the video watching.